ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ ಪೌಡರ್.
M D H.
ಇನ್ನು ರಿಸ್ಟ್ರಿಕ್ಷನ್ಸು ಹಾಗೆ ಟ್ಯಾಕ್ಸು ಅಂತ ಭಾರತದ ಮೇಲೆ ಬೆದರಿಕೆ ಹಾಕ್ತಾ ಇರುವಂತಹ ಅಮೆರಿಕಾಗೆ ತಿರುಗೇಟು ಕೊಡುವಂತ ಪ್ರಯತ್ನದ ಒಂದು ಭಾಗ, ಜೊತೆಗೆ ಭಾರತದ ಆರ್ಥಿಕತೆಗೆ ಬಹಳ ಬೂಸ್ಟ್ ಕೊಡುವಂತ ನಿಟ್ಟಿನಲ್ಲಿ ಯುರೋಪಿಯನ್ ಒಕ್ಕೂಟದ ಜೊತೆ ಮದರ್ ಆಫ್ ಆಲ್ ಡೀಲ್ ಅಂತಾನೆ ವ್ಯಾಖ್ಯಾನಿಸಲಾಗ್ತಾ ಇರುವ ಫ್ರೀ ಟ್ರೇಡ್ ಡೀಲ್ಗೆ ಇವತ್ತು ಸಹಿ ಹಾಕಲಾಗಿದ್ದು, ಅಮೆರಿಕ ಕೂಡ ಇದನ್ನ ಬಹಳ ಬೆರಗುಗಣ್ಣಿನಿಂದ ನೋಡ್ತಾ ಇದೆ, ಏನೇನಾಗ್ಬೋದು ಮುಂದೆ ಅಂತ. ಹಾಗಾದ್ರೆ ಏನಿದು ಒಪ್ಪಂದ? ಈ ಒಪ್ಪಂದದಿಂದ ಭಾರತಕ್ಕೆ ಏನ್ ಲಾಭ, ಯುರೋಪಿಯನ್ ಒಕ್ಕೂಟಕ್ಕೆ ಏನ್ ಲಾಭ? ಬನ್ನಿ ಡೀಟೇಲ್ ಆಗಿ ರಿಪೋರ್ಟ್ ನೋಡ್ಕೊಂಬೋಣ. ಮದರ್ ಆಫ್ ಆಲ್ ಡೀಲ್ಸ್ಗೆ ಭಾರತ, ಯುರೋಪಿಯನ್ ಒಕ್ಕೂಟ ಸಹಿ.
पूरी दुनिया के लिए ग्रोथ का डबल इंजन बने।
We did it. We delivered the mother of all deals.
ಒಂದು ಒಪ್ಪಂದ ಜಗತ್ತಿಗೆ ಹೊಸ ದಿಕ್ಕು ತೋರಿಸಿದ ಜೋಡಿ, ಟ್ರಂಪ್ಗೂ ಚಾಟಿ. ಭಾರತದ ಪಾಲಿಗೆ ಇವತ್ತು ಸುವರ್ಣಾಕ್ಷರಗಳಲ್ಲಿ ಬರೆದಿಡುವ ದಿನ. ಯಾಕಂದ್ರೆ ಎರಡು ದಶಕಗಳ ಪ್ರಯತ್ನಕ್ಕೆ ಪ್ರತಿಫಲ ಸಿಕ್ಕಂತಾಗಿದೆ. ಐರೋಪ್ಯ ಒಕ್ಕೂಟದ ಇಪ್ಪತ್ತೇಳು ರಾಷ್ಟ್ರಗಳ ಮಾರುಕಟ್ಟೆಯಲ್ಲಿ ಭಾರತದ ಕಂಪನಿಗಳಿಗೆ ರೆಡ್ ಕಾರ್ಪೆಟ್ ಹಾಕಲಾಗಿದೆ. ಒಂದ್ ಕಡೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇಡೀ ವಿಶ್ವಕ್ಕೆ ಸುಂಕದ ಬೆದರಿಕೆ ಹಾಕಿ ಎಲ್ಲ ರಾಷ್ಟ್ರಗಳನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋಕೆ ಹಪಹಪಿಸ್ತಾ ಇದ್ದಾರೆ. ಆದ್ರೆ ಟ್ರಂಪ್ ಆಟಗಳಿಗೆ don't care ಅಂತ ಇರೋ ಭಾರತ ಯುರೋಪಿಯನ್ ಒಕ್ಕೂಟದ ಜೊತೆ ಮುಕ್ತ ವ್ಯಾಪಾರ ಒಪ್ಪಂದ ಮಾಡಿಕೊಂಡಿದೆ. ಯುರೋಪಿಯನ್ ಆಯೋಗದ ಅಧ್ಯಕ್ಷೆ ಉರ್ಸುಲಾ ವಾನ್ ಡೆರ್ ಲೇಯನ್ ಎಪ್ಪತ್ತೇಳನೇ ಗಣರಾಜ್ಯೋತ್ಸವಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದು, ಇವತ್ತು ದೆಹಲಿಯ ಹೈದರಾಬಾದ್ ಹೌಸ್ನಲ್ಲಿ ನಡೆದ ಹದಿನಾರನೇ ಭಾರತ ಇಯು ಶೃಂಗಸಭೆಯಲ್ಲಿ ಪಾಲ್ಗೊಂಡಿದ್ರು. ಐರೋಪ್ಯ ಕೌನ್ಸಿಲ್ ಮುಖ್ಯಸ್ಥ ಆಂಟೋನಿಯಾ ಕೋಸ್ಟಾ ಮತ್ತು ಪ್ರಧಾನಿ Narendra Modi mother of all ಡೀಲ್ಸ್ಗೆ ಸಹಿ ಹಾಕಿದ್ರು. ಈ ಒಪ್ಪಂದದಿಂದ ಐರೋಪ್ಯ ಒಕ್ಕೂಟದ ಇಪ್ಪತ್ತೇಳು ರಾಷ್ಟ್ರಗಳ ಮಾರುಕಟ್ಟೆ ಪ್ರವೇಶಕ್ಕೆ ಭಾರತದ ಕಂಪನಿಗಳಿಗೆ ಮುಕ್ತ ಅವಕಾಶ ಸಿಗಲಿದೆ. ಅಮೆರಿಕ ವಿಧಿಸ್ತಾ ಇರುವಂತಹ ಸುಂಕ ದಾಳಿಯಿಂದ ನಷ್ಟವನ್ನ ಸರಿದೂಗಿಸೋದಕ್ಕೂ ನೆರವಾಗಲಿದೆ. ಇದೇ ಡೀಲ್ ಮೂಲಕ ಟ್ರಂಪ್ ಸುಂಕಾಸ್ತ್ರಕ್ಕೂ ಭಾರತ ತಿರುಗೇಟು ಕೊಟ್ಟಿದೆ, ಅಮೆರಿಕದ ನಿದ್ದೆಗೆಡಿಸಿದೆ. ಹಾಗಾದ್ರೆ ಭಾರತ ಯುರೋಪಿಯನ್ ಒಕ್ಕೂಟ ನಡುವೆ ಆದಂತ ಒಪ್ಪಂದ ಏನು, ಇದರಿಂದ ಯಾರಿಗೆ ಲಾಭ, ಎಲ್ಲ ಡೀಟೇಲ್ಗಳನ್ನ ತೋರಿಸ್ತೀವಿ ನೋಡಿ. ಯುರೋಪ್ ಜೊತೆಗಿನ ಡೀಲ್ನಿಂದಾಗಿ ಭಾರತಕ್ಕೆ ನೂರಾನೇ ಬಲ ಸಿಕ್ಕಂತಾಗಿದೆ. ರಕ್ಷಣೆ, ಭಯೋತ್ಪಾದನೆ ನಿಗ್ರಹ, ಸೈಬರ್ ಸೆಕ್ಯುರಿಟಿ ವಿಷಯದಲ್ಲಿ ಸಹಕಾರ ಸಿಗಲಿದೆ. ಭಾರತ ಯುರೋಪ್ ಜೊತೆ ಸೇರಿ ಹೊಸ ಹೊಸ ಅನ್ವೇಷಣೆಗಳಿಗೂ ಅವಕಾಶ ಸಿಗುತ್ತೆ. ಭಾರತ ಐರೋಪ್ಯ ಒಕ್ಕೂಟದ ನಡುವಿನ ಮುಕ್ತ ವ್ಯಾಪಾರ ಒಪ್ಪಂದ ಜಾರಿಗೆ ಬಂದಲ್ಲಿ ಭಾರತದಲ್ಲಿ ಹೂಡಿಕೆ ಮತ್ತಷ್ಟು ಹೆಚ್ಚಾಗಲಿದೆ, ಉದ್ಯೋಗ ಸೃಷ್ಟಿಯಾಗಲಿದೆ. ಭಾರತದಲ್ಲಿ ಯುರೋಪಿನ ಕಾರ್ಗಳು, ವೈನ್ನಂತಹ ಉತ್ಪನ್ನಗಳ ಬೆಲೆ ಇಳಿಕೆಯಾಗಲಿದೆ.
ಬೆನ್ಸ್, ಬಿಎಂಡಬ್ಲ್ಯೂ, ಆಡಿಯಂತಹ ಕಾರ್ಗಳ ಮೇಲಿನ ಸುಂಕ ಸದ್ಯ ಶೇಕಡ ಎಪ್ಪತ್ತರಷ್ಟಿದ್ದು ಶೇಕಡ ಹತ್ತಕ್ಕೆ ಇಳಿಕೆಯಾಗಿದೆ. ಕಾರ್ಗಳ ಬೆಲೆ ಭಾರತದಲ್ಲಿ ತಗ್ಗಲಿದೆ. ವಿದೇಶಿ ಮದ್ಯಪ್ರಿಯರಿಗೂ ಗುಡ್ ನ್ಯೂಸ್ ಸಿಕ್ಕಿದೆ. ವೈನ್ ಮೇಲಿನ ಸುಂಕ ಶೇಕಡ ಇಪ್ಪತ್ತಕ್ಕೆ ಇಳಿಕೆಯಾಗಲಿದೆ. ಇನ್ನೂರ ಎಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಎಂಟು ರೂಪಾಯಿಗಿಂತ ಕಡಿಮೆ ಬೆಲೆಯ ವೈನ್ಗಳಿಗೆ ಸುಂಕ ರಿಯಾಯಿತಿ ಇರುತ್ತೆ. ಬಿಯರ್ ಮೇಲಿನ ಸುಂಕ ಶೇಕಡ ಐವತ್ತಕ್ಕೆ ಇಳಿಕೆಯಾಗಲಿದೆ. ಜೊತೆಗೆ olive oil, chocolate, biscuit, optical, ವೈದ್ಯಕೀಯ ಮತ್ತು ಶಸ್ತ್ರಚಿಕಿತ್ಸಾ ಉಪಕರಣ ಮೇಲಿನ ತೆರಿಗೆ ಇರೋದಿಲ್ಲ. ಭಾರತದ ಜವಳಿ, ಚರ್ಮೋದ್ಯಮ, ವಸ್ತ್ರ, ಆಭರಣ, ಹರಳು, ಔಷಧಗಳು, ಎಂಜಿನಿಯರಿಂಗ್ ಉತ್ಪನ್ನಗಳು, ಕರಕುಶಲ ಸೇರಿ ಶೇಕಡ ತೊಂಬತ್ತರಷ್ಟು ಉತ್ಪನ್ನಗಳಿಗೆ ಯುರೋಪಿನ ಮಾರುಕಟ್ಟೆಯಲ್ಲಿ ಟ್ಯಾಕ್ಸ್ ಇರೋದಿಲ್ಲ. ಪರಿಣಾಮ ರಫ್ತು ಹೆಚ್ಚಾಗಲಿದೆ. ಭಾರತದ ಕಾರು, ವಾಹನಗಳ ವ್ಯಾಪಾರಕ್ಕೂ ಯುರೋಪ್ನಲ್ಲಿ ಮುಕ್ತ ಅವಕಾಶ ಸಿಗಲಿದೆ.
कल ही भारत और यूरोपियन यूनियन के बीच एक बहुत बड़ा एग्रीमेंट हुआ है। दुनिया में लोग इसकी चर्चा मदर ऑफ ऑल डील्स के रूप में कर रहे हैं। ये समझौता भारत के एक सौ चालीस करोड़ लोगों और यूरोपीय देशों के करोड़ों लोगों के लिए बहुत बड़े अवसर लेकर आया है।
ಯುರೋಪ್ ಜೊತೆಗಿನ ಈ ವ್ಯಾಪಾರ ಒಪ್ಪಂದದಿಂದಾಗಿ ಭಾರತಕ್ಕೆ ಲಾಭವಾದ್ರೂ ಮತ್ತೊಂದ್ ಕಡೆ ನಷ್ಟದ ಭೀತಿಯೂ ಮಗ್ಗಲಲ್ಲೇ ಇದೆ. ಯಾಕಂದ್ರೆ ಇಲ್ಲಿನ ಕಂಪನಿಗಳಿಗೆ ದೊಡ್ಡ ಹೊಡೆತ ಬೀಳೋ ಸಾಧ್ಯತೆ ಇದೆ ಅಂತ ಆರ್ಥಿಕ ತಜ್ಞರು ಆತಂಕ ವ್ಯಕ್ತಪಡಿಸ್ತಾ ಇದ್ದಾರೆ. ಕೃಷಿ ಮತ್ತು ಡೈರಿ ಉತ್ಪನ್ನಗಳನ್ನ ಈ ಒಪ್ಪಂದದಿಂದ ಹೊರಗಿಟ್ಟಿದ್ರೂ ಕೂಡ ಒಂದ್ ವೇಳೆ ಯುರೋಪಿಯನ್ ಡೈರಿ ಮತ್ತು ಕೃಷಿ ಉತ್ಪನ್ನಗಳು ಭಾರತಕ್ಕೆ ಲಗ್ಗೆ ಇಟ್ಟಲ್ಲಿ ಸಂಕಷ್ಟ ತಪ್ಪಿದ್ದಲ್ಲ. Bureau report, T V nine.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.